Hi everyone, welcome back to my new vlog. ಸ್ನೇಹಿತರೆ, ಇವತ್ತು 30 ಡೇಸ್ ಕಂಪ್ಲೀಟ್ ಆಗ್ತದೆ ನಮ್ಮ ಕೋಳಿಗಳಿಗೆ. ಈಗ ಬೆಳೆದು ಸುಮಾರು ದೊಡ್ಡ ಹಂತ ತಲುಪಿದೆ. ಇವಾಗ 4th 5th week running ಆಗ್ತಾ ಇರೋದು. ಹಾಗಾಗಿ ಬೆಳವಣಿಗೆ ಚೆನ್ನಾಗಿದೆ, ಒಳ್ಳೆ ಫೀಡಿಂಗ್ ಕೂಡ ಆಗ್ತಾಯಿದೆ. ಯಾಕೆಂದರೆ ಮಳೆ ಬರ್ತಾ ಇದೆ ಆ ಕಾರಣದಾಗಿ. ಬಟ್ ಮತ್ತೊಂದು ಸಮಸ್ಯೆ ಅಂತ ಹೇಳಿದರೆ, ಈಗ ವಿಪರೀತ ಗಾಳಿ ಮಳೆ ಇರೋದ್ರಿಂದ ಪವರ್ ಕಟ್ ಆಗೋದು ಒಂದು ಸಾಮಾನ್ಯವಾಗಿ ಇದೆ. ನಿನ್ನೆ ನೈಟ್ ಕೂಡ ಪವರ್ ಕಟ್ ಆಗಿದೆ, ಫುಲ್ ನೈಟ್ ಪವರ್ ಇಲ್ಲ. ಹಾಗೆ ಹೆಚ್ಚಿನ ಜನರ ಪ್ರಶ್ನೆ ಕೂಡ ಇದಾಗಿತ್ತು, ನೈಟ್ ಪವರ್ ಕಟ್ ಆದರೆ ಏನು ಮಾಡ್ತೀರಿ ಬೆಳಕಿಗೆ ಕೋಳಿಗೆ ಅಂತ. ಬಟ್ ಬ್ಯಾಚಲ್ಲಿ ಒಂದು ಎರಡು ದಿನವೂ ಪವರ್ ಕಟ್ ಆಗ್ಬೋದು, ಅಥವಾ 3-4 ದಿನ ಪವರ್ ಕಟ್ ಆಗಿರೋದು ಉಂಟು ಇವಾಗ ಫುಲ್ ಬ್ಯಾಚಲ್ಲಿ. ಅಂತ ಹೇಳಿದರೆ ಒಂದು 45 ಡೇಸ್ ಬ್ಯಾಚನ್ನು ನಾವು ಕೌಂಟ್ ಮಾಡಿಕೊಂಡ್ರೆ ಅದರಲ್ಲಿ ಕೆಲವೊಮ್ಮೆ 3-4 ದಿನ ಪವರ್ ಕಟ್ ಆಗಿರೋದೇ ಇರ್ತದೆ. ಏನು ಮಾಡಲಿಕ್ಕೆ ಆಗೋದಿಲ್ಲ, ನಾವು ಹಾಗೆ ಬಿಟ್ಟು ಬಿಡ್ತೀವಿ. ಆಲ್ಟರ್ನೇಟಿವ್ ಸೋರ್ಸ್ ಏನು ಇಟ್ಕೊಂಡಿಲ್ಲ. ಇವಾಗ ಆಲ್ಟರ್ನೇಟಿವ್ ಸೋರ್ಸ್ ಅಂತ ಹೇಳಿದರೆ ಇರುವಂಥದ್ದು ಒಂದು ಜನ್ರೇಟರ್ ಅಥವಾ ಸೋಲಾರ್ ಪವರ್. ಸೋಲಾರ್ ಪವರ್ ಈ ಮಳೆಗಾಲಕ್ಕೆ ಕಂಪೇರ್ ಮಾಡಿಕೊಂಡ್ರೆ ಸೋಲಾರ್ ಪವರಿಂದನೂ ಕೂಡ ಒಂದು ಅರ್ಧ ರಾತ್ರಿಗೆ ಮಾತ್ರ ಪವರ್ ನಮಗೆ ಸಿಗ್ಬೋದು. ಮತ್ತು ಯಾಕೆಂದರೆ ಬಿಸಿಲೇ ಕಾಣದಿರುವಾಗ ಅಲ್ಲಿ ಎನರ್ಜಿ, ಸೋಲಾರ್ ಎನರ್ಜಿ ಕೂಡ ವರ್ಕ್ ಆಗೋದಿಲ್ಲ ಅಂತ ಹೇಳ್ಬೋದು. ಇನ್ನು ಇರುವಂಥದ್ದೊಂದು ಜನ್ರೇಟ್ರ್, ಬ್ಯಾಕಪ್ ಜನ್ರೇಟ್ರ್ ಇಟ್ಕೊಂಡ್ರೆ ನಾವು ಕಂಟಿನ್ಯೂ ಆಗಿ ಅವಕ್ಕೆ ಬೆಳಕಿನ ಸಪ್ಲೈಯನ್ನು ಮಾಡ್ಬೋದು. ಇಲ್ಲ ಇನ್ವರ್ಟ್ರ್ ಕೂಡ ಮಾಡ್ಬೋದು. ಇನ್ವರ್ಟ್ರು ಏನಾಗ್ತದೆ ಅಂತೇಳಿದರೆ, ಇಡೀ ದಿನ ಎಲ್ಲಿಯಾದರೂ ಕರೆಂಟ್ ಇಲ್ಲ, ಡೇ ಟೈಮಲ್ಲಿಯೂ ಪವರ್ ಸಪ್ಲೈ ಇಲ್ಲ ಅಂತೇಳಿದರೆ ಇನ್ವರ್ಟರ್ ಚಾರ್ಜ್ ಆಗಲಿಕ್ಕೆ ಕೂಡ ಪವರ್ ಸಪ್ಲೈ ಬೇಕಾಗ್ತದೆ. ಆ ಕಾರಣದಾಗಿ ಅದೆಲ್ಲ ನಾವು ಇಟ್ಕೊಳ್ಳಿಕ್ಕೆ ಹೋಗಲಿಲ್ಲ. ಹಾಗೆ ನೈಟಲ್ಲಿ 1 ಗಂಟೆ, 2 ಗಂಟೆ, 3 ಗಂಟೆ ಈ ಥರ ಪವರ್ ಕಟ್ ಹಾಕಿ ಬಂದರೆ ಏನು ಸಮಸ್ಯೆ ಆಗೋದಿಲ್ಲ. ಫುಲ್ ನೈಟ್ ಪವರ್ ಕಟ್ ಆದರೆ ಒಂದು 20-30 ಗ್ರಾಮು ಬಾಡಿ ವೆಯ್ಟ್ ಡೌನ್ ಆಗ್ತದೆ ಆ ದಿನದ್ದು. ಮತ್ತು ಎಂಥ ದೊಡ್ಡ ಸಮಸ್ಯೆ ಆಗೋದಿಲ್ಲ. ಇಷ್ಟು ವರ್ಷದಲ್ಲಿ ನಾವು ಯಾವುದೇ ಕಾರಣದಿಂದ ನಾವು ಯಾವುದೇ ಬೇರೆ ಒಂದು ಸೋರ್ಸು ಇನ್ವರ್ಟರ್ ಆಗಲಿ ಅಥವಾ ಜನ್ರೇಟರ್ ಆಗಲಿ ಯಾವುದನ್ನು ಇಟ್ಕೊಳ್ಳಿಕ್ಕೆ ಹೋಗಲಿಲ್ಲ, ಇಷ್ಟು ಸಮಸ್ಯೆ ಆಗಲಿಲ್ಲ. ಹಾಗೆ ಬ್ಯಾಚಲ್ಲಿ ಒಂದು 3-4 ದಿನ ಪವರ್ ಕಟ್ಟಾಗಿ ಹೋಗೋದು ಇರ್ತದೆ, ಅದು ಸರ್ವೇ ಸಾಮಾನ್ಯ. ಅದರಿಂದ ಏನು ನಮ್ಮ ಈಗ ನಾರ್ಮಲಾಗಿ ಕೋಳಿ ಸಾಕಾಣಿಕೆಗೆ ಏನು ಸಮಸ್ಯೆ ಬರೋದಿಲ್ಲ. ಇನ್ನು EC power ಆದರೆ ಅವುಗಳಿಗೆ ಸಮಸ್ಯೆ ಆಗ್ತದೆ ಅಂತ ಹೇಳ್ಬೋದು. ಪವರ್ ಕಟ್ ಆದರೆ ಜನ್ರೇಟರ್ ಬ್ಯಾಕಪ್ ಜನ್ರೇಟರ್ ಬೇಕೇ ಬೇಕು. ಈಗ ನಾರ್ಮಲ್ ಶೆಡ್ ಆಗಿರೋದ್ರಿಂದ ನಮಗೆ ಅವುಗಳಿಗೆ ಆಕ್ಸಿಜನ್ ಅಂತೂ ಸಿಕ್ಕೇ ಸಿಗ್ತದೆ. ಹಾಗೆ ಅವು ಫೀಡ್ ತಿನ್ನೋದಿಲ್ಲ, ಆ ಕಾರಣದಿಂದ ನೀರು ಕುಡಿಲಿಕ್ಕೆ ಅವಶ್ಯಕತೆ ಇಲ್ಲ ಅವುಗಳಿಗೆ. ಫೀಡ್ ತಿಂದರೆ ಮಾತ್ರ ಅವು ನೀರಿನ ಅವಶ್ಯಕತೆ ಇರ್ತದೆ. ಫೀಡೇ ತಿನ್ನೋದಿಲ್ಲ ಅಂತ ಹೇಳಿದ್ಮೇಲೆ ನೀರು ಕುಡಿಯುವಂಥ ಅವಶ್ಯಕತೆ ಇರೋದಿಲ್ಲ. ಅದರಿಂದ ಅವುಗಳ ಇರುವ ವೆಯ್ಟಿಗೆ ಏನು ಸಮಸ್ಯೆ ಆಗೋದಿಲ್ಲ. ಸಮಸ್ಯೆ ಆಗೋದು ಅಂತ ಹೇಳಿದರೆ ಎಲ್ಲಿಯಾದರೂ ಫೀಡ್ ತಿಂದು ನೀರು ಕುಡಿಲಿಕ್ಕೆ ಸಿಗಲಿಲ್ಲ ಅಂತ ಹೇಳಿದರೆ ಮಾತ್ರ ಸಮಸ್ಯೆ ಆಗುವಂಥದ್ದು. ಇಲ್ಲಿ ಫೀಡು ತಿನ್ನೋದಿಲ್ಲ, ನೀರು ಸಹ ಕುಡಿಯೋದಿಲ್ಲ. ಆ ಕಾರಣದಿಂದಾಗಿ ಅವುಗಳ ಇರುವ ಬಾಡಿ ವೆಯ್ಟಿಗೆ ಏನೂ ಸಮಸ್ಯೆ ಆಗೋದಿಲ್ಲ. ಹಾಗೆ ಒಂದು 4-5 ಸಾವಿರ ಕೋಳಿ ಶೆಡ್ಡಿಗೆ ನಾವು ಜನ್ರೇಟರ್ ಬ್ಯಾಕಪ್ ಇಟ್ಕೊಂಡು ಅದಕ್ಕೆ ಲೈಟಿನ ವ್ಯವಸ್ಥೆ ಮಾಡಿಕೊಳ್ಳೋದು ಸ್ವಲ್ಪ ವೆಚ್ಚದಾಯಕನೇ ಅಂತ ಹೇಳ್ಬೋದು. ಸ್ವಲ್ಪ ಕಷ್ಟ, ತುಂಬ ಕಾಸ್ಟ್ಲಿ ಆಗ್ತದೆ. ಇನ್ನೊಂದು 8-10 ಸಾವಿರ ಈ ಥರ ಬ್ಯಾಚ್ನವರಾದರೆ ಜನ್ರೇಟರ್ ಯೂಸ್ ಮಾಡಿಕೊಂಡು ಮಾಡ್ಬೋದು. ಬಟ್ ಇಲ್ಲಿ ನಾವು ಚಿಕ್ಕ ಚಿಕ್ಕ ಫಾರ್ಮ್ನವರು ಇನ್ವರ್ಟ್ರನ್ನು ಯೂಸ್ ಮಾಡ್ಕೊಳ್ಬೋದು. ಇನ್ವರ್ಟ್ರು ಒಂದು ದಿನಕ್ಕೆ ಬ್ಯಾಕಪ್ ಸಿಗ್ತದೆ ಲೈಟಿಗೋಸ್ಕರ. ಬಟ್ ಇನ್ವರ್ಟ್ರದ್ದೊಂದು ಸಮಸ್ಯೆ ಅಂತ ಹೇಳಿದರೆ, ಮಳೆಗಾಲದಲ್ಲಿ ಎಲ್ಲಿಯಾದರೂ ಸಿಡಿಲು ಈ ಥರ ಏನಾದರೂ ಸಮಸ್ಯೆ ಇದ್ದರೆ ಇನ್ವರ್ಟ್ರು ಹಾಳಾಗುವಂಥ ಚಾನ್ಸಸ್ ಕೂಡ ಜಾಸ್ತಿ ಇರ್ತದೆ. ಏನಂದರೆ ಇನ್ವರ್ಟ್ರು ಸಿಡಿಲಿಲ್ಲ, ಖಾಲಿ ಮಳೆ ಬರ್ತಾ ಇದೆ ಅಂತ ಹೇಳಿದರೆ ಇನ್ವರ್ಟ್ರನ್ನ ಯೂಸ್ ಮಾಡ್ಕೊಳ್ಬೋದು. ಸಿಡಿಲು ಬರುವಂಥ ಸಮಸ್ಯೆ ಇದ್ದರೆ ನಾವು ಇನ್ವರ್ಟ್ರನ್ನು ಕೂಡ ಆಫ್ ಮಾಡಬೇಕಾಗ್ತದೆ. ಇಲ್ಲ ಅಂತ ಹೇಳಿದರೆ ಇನ್ವರ್ಟ್ರ್ ಬೇಗ ಕೆಟ್ಟು ಹೋಗ್ತದೆ. ಹಾಗೆ ಸ್ನೇಹಿತರೆ, ಈಗ ನಾರ್ಮಲಾಗಿ ನಾವು EC shed ಹೊರತುಪಡಿಸಿ ನಾವು ಈ ಥರ ಕೋಳಿ ಸಾಕಾಣಿಕೆಗೆ ಒಂದು ಎರಡು ದಿನ ಪವರ್ ಕಟ್ ಆದರೆ ಅದರಿಂದ ನಾವು ವಿಚಲಿತರಾಗಬೇಕಾದದ್ದು ಇಲ್ಲವೇ ಇಲ್ಲ. ಅದರಿಂದ ಏನು ಕೂಡ ಸಮಸ್ಯೆ ಆಗೋದಿಲ್ಲ. ಫಾರ್ ಎಕ್ಸಾಂಪಲ್, ಒಂದು ಎರಡು ದಿನ ಕಂಟಿನ್ಯೂ ಪವರ್ ಕಟ್ ಆಯಿತು ಅಂತ ಹೇಳಿದರೆ ಒಂದು ದಿನದ ಬಾಡಿ ವೆಯ್ಟು ಲೇಟಾಗಿ ಬರ್ತದೆ ಬಿಟ್ಟರೆ ದೊಡ್ಡ ಸಮಸ್ಯೆ ಏನು ನಮಗೆ ಆಗೋದಿಲ್ಲ. ಅದರಿಂದ ಮಾರ್ಟಲಿಟಿ ಆಗುವುದು ಅಥವಾ ಬೇರೆ ಏನು ಕೂಡ ಸಮಸ್ಯೆ ಆಗೋದಿಲ್ಲ. ಸ್ನೇಹಿತರೆ, ಇದಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ನನಗೆ ತಿಳಿಸಿ ಅಂತ ಹೇಳ್ತಾ ಮುಂದಿನ ಮತ್ತೊಂದು ವಿಡಿಯೋದಲ್ಲಿ ಭೇಟಿಯಾಗೋಣ. ಎಲ್ಲರಿಗೂ ಧನ್ಯವಾದಗಳು.